ನೋಡಿ, ಮುಂದೆಗಡೆ ವೆಹಿಕಲ್ ಹೋಗ್ತಿದೆಯಲ್ಲ, ಅದು ಮೇನ್ ತಾರ್ ರೋಡು. ಅದಕ್ಕೆ ಅಟ್ಯಾಚ್ ಆಗಿ ನಿಮಗೆ ಇಲ್ಲಿ ಲೇಔಟ್ ನಿರ್ಮಾಣ ಆಗಿದೆ. ತುಂಬ ಚೆನ್ನಾಗಿ ಒಳ್ಳೆ ವಾತಾವರಣದಲ್ಲಿ ಇಲ್ಲಿ ಒಳ್ಳೆ ಒಂದು ಅಫಿಷಿಯಲ್ ಏರಿಯಾ ಥರ ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ ಲೈಟಿಂಗು ಮತ್ತು ಒಂದು 60-60, 40-60, 50-60, 50-40 ಈ ಥರ ಎಲ್ಲ ಇದೆ. ಲೇಔಟ್ ಚೆನ್ನಾಗಿರೋದ್ರಿಂದ ಇದ್ರ ಕೆಳಗಡೆನೇ ಜಸ್ಟು ಒಂದು 4.5 ಅಥವಾ 4.75 ಎಕರೆವರೆಗೂ ನಿಮಗೆ ಸೇಲ್ಗಿದೆ. ಅಟ್ಯಾಚ್ ಆಗಿ ಸ್ವಲ್ಪ ಕೆಳಗಡೆ ಇದೆ, ಜಸ್ಟ್ ಅಪ್ಪಲ್ 1 ಎಕರೆ ಬಿಟ್ಬಿಟ್ಟು ಕೆಳಗಡೆ ಇದೆ. ಗ್ರೌಂಡ್ ಲೆವೆಲ್ ಎಲ್ಲ ಲೆವೆಲ್ಲಾಗಿದೆ. ಒಳ್ಳೆ ಲೇಔಟ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ವಿಲೇಜ್ ನಿಯರ್ ಇದೆ ನೋಡಿ. ಇದೆಲ್ಲ ವಿಲೇಜು, ತುಂಬ ಒಳ್ಳೆ ವಿಲೇಜು, ಸಖತ್ತಾಗಿದೆ. ಮಣ್ಣು ಅಗ್ರಿಕಲ್ಚರ್ ಬೇಕಾದ್ರೆ ಪರ್ಪಸ್ ತೊಗೊಬೋದು, ಇಲ್ಲ ನಿಮ್ಮ ಲೇಔಟ್ ಮಾಡ್ತೀನಿ ಅನ್ನೋ ಪರ್ಪಸ್ಸು ಇದೆ. 4.75 ಎಕರೆ ಕೆಂಪು ಭೂಮಿ, ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಒಳ್ಳೆ ವಾತಾವರಣ ನೋಡಿ, ಎಷ್ಟು ಚೆನ್ನಾಗಿದೆ ಲೇಔಟ್ ನೋಡಿ. ಲೇಔಟ್ ಆಲ್ರೆಡಿ ಆಗಿದೆ. ಇದ್ರ ಕೆಳಗಡೆನೆ ಅಂಟ್ಕೊಂಡು ನಿಮಗೆ ಔಟ್ ರೇಟ್ಗೆ ಇದೆ. ತುಂಬ ಚೆನ್ನಾಗಿದೆ.